ಅಧಿಕಾರಿಗಳು ಸರ್ಕಾರಿ ಕೆಲಸ ನಿರ್ವಹಿಸುವುದು ಬಿಟ್ಟು ರಾಜಕೀಯ ಪಕ್ಷದ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪ. ಪಡಿತರ ರಾಗಿಯನ್ನು ಅಕ್ರಮವಾಗಿ ಮಾರಾಟ ಮಾಡಲು ತೆಗೆದುಕೊಂಡು ಹೋಗುತ್ತಿದ್ದ ವೇಳೆ ಸಾರ್ವಜನಿಕರೇ ಹಿಡಿದು ಅಧಿಕಾರಿಗಳಿಗೆ ಒಪ್ಪಿಸಿದ್ದ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲ್ಲೂಕಿನ ಚಾಂಪಲ್ಲಿ ಗ್ರಾಮದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಘಟನೆ ನಡೆದಿತ್ತು. ಘಟನೆ ಕುರಿತು ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದರೂ ಸಹ ಮಾರ್ಚ್ ತಿಂಗಳು ಪುನಃ ಅವರಿಗೆ ಪಡಿತರ ಅಕ್ಕಿ ನೀಡಿದ್ದು 2 ದಿನಗಳ ಕಾಲ ವಿತರಣೆ ಮಾಡಿ ನಂತರ ಅಕ್ರಮ ಮಾರಾಟ ಮಾಡುತ್ತಿದ್ದವರಿಗೆ ಹೇಗೆ ನೀಡುತ್ತೀರಾ ಎಂದು ಗ್ರಾಮಸ್ಥರು ಅಧಿಕಾರಿಗಳಿಗೆ ಪುನಃ ದೂರು ನೀಡಿದ ಹಿನ್ನೆಲೆಯಲ್ಲಿ ಚಾಂಪಲ್ಲಿ ಗ್ರಾಮದಿಂದ ದೇವಲಪಲ್ಲಿ ಗ್ರಾಮಕ್ಕೆ ಪಡಿತರ ಅಕ್ಕಿ ವಿತರಣೆ ವರ್ಗಾವಣೆ ಮಾಡಿದ್ದು ಅಧಿಕಾರಿಗಳ ನಡೆಯ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದರೆ. ಅಧಿಕಾರಿಗಳ ನಡೆಯ ಬಗ್ಗೆ ನಮಗೆ ಅನುಮಾನ ಕಾಡುತ್ತಿದೆ. ಅಧಿಕಾರಿಗಳೇ ಶಾಮೀಲಾಗಿದ್ದಾರಾ ಎಂಬ ಪ್ರಶ್ನೆ ಕಾಡುತ್ತಿದೆ. ಅಕ್ರಮವಾಗಿ ಪಡಿತರ ರಾಗಿ ಸಾಗಾಟ ಮಾಡುತ್ತಿದ್ದನ್ನು ಸಾರ್ವಜನಿಕರೇ ಹಿಡಿದುಕೊಟ್ಟರೂ ಅಧಿಕಾರಿಗಳು ಯಾಕೆ ಪುನಃ ಅವರಿಗೆ ಪಡಿತರ ಅಕ್ಕಿ ವಿತರಣೆ ಮಾಡಲು ಕೊಡುತ್ತಾರೆ? ಯಾವುದೇ ಸಾರ್ವಜನಿಕರಿಗೆ ಮಾಹಿತಿ ನೀಡದೇ ಏಕಾಏಕಿ ಚಾಂಪಲ್ಲಿಯಿಂದ ದೇವಲಪಲ್ಲಿಗೆ ವರ್ಗಾವಣೆ ಮಾಡಿ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಚಾಂಪಲ್ಲಿ ಗ್ರಾಮದಿಂದ 4 ಕಿಲೋಮೀಟರು ಹಾಗೆ ನಾರಮಾಕಲಹಳ್ಳಿ 8 ಕಿಲೋಮೀಟರು ಆಗುತ್ತದೆ. ವೃದ್ಧರಿಗೆ, ವಾಹನಗಳಿಲ್ಲದ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಚಾಂಪಲ್ಲಿ ಗ್ರಾಮದಲ್ಲಿ ಸೊಸೈಟಿ ಇದ್ದು ಅಲ್ಲಿಯ ನೀಡಬಹುದಿತ್ತು, ಯಾಕೆ ಈ ರೀತಿಯಾಗಿ ಸಾರ್ವಜನಿಕರಿಗೆ ತೊಂದರೆ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು.
ಇಷ್ಟು ದಿವಸ ದಿಂಬಾಲ್ ಸಾಂಪಲ್ಲಿ ಸೊಸೈಟಿಯಲ್ಲೇ ಡೈರಿಯಲ್ಲೇ ಕೊಡ್ತಾ ಇದ್ದಿದ್ದು ನಮಗೆ. 3ನೇ ತಾರೀಕು ಅಲ್ಲಿ ಕಳ್ತನವಾಗಿ ರಾಗಿ ಸಾಗಿಸ್ಕೊಂಡು ಹೋಗ್ತಾ ಇದ್ದು ಸಿಕ್ಕಿ ಬಿದ್ದಾಗ ನಾವು ಮಾಹಿತಿ ಕೊಟ್ಟು ಪೊಲೀಸವ್ರನ್ನೆಲ್ಲ ಕರೆಸಿ ಅರೆಸ್ಟ್ ಮಾಡಿಸಿದ್ದಕ್ಕೆ ಅವತ್ತು ಅಮಾನತು ಮಾಡಿದ್ರು. ಅದನ್ನು ಅಮಾನತು ಮಾಡಿ 22ನೇ ತಾರೀಕುವರೆಗೂ ಸುಮ್ಮನೆ ಇದ್ದು 22ನೇ ತಾರೀಕು ಮತ್ತೆ ಅದೇ ವ್ಯಕ್ತಿಗೆ ಅಲ್ಲಿಗೆ ಅಲಾಟ್ ಮಾಡಿದ್ರು. ಮತ್ತು ಅವರು 22, 23, 24 3 ದಿವಸ ಅಲ್ಲಿ ಕೊಟ್ಟರು. ಮತ್ತೆ ನಾವು ನಮ್ಮೂರವರೊಬ್ಬರು ಎಲೆಕ್ಷನ್ ಕಮಿಟಿಗೆ ಇದು ದೂರು ದಾಖಲೆ ಮಾಡಿದ್ರಿಂದ ಈ ಥರ ಮತ್ತೆ ಈ ಥರ ಅಮಾನತಾಗಿರೋರಿಗೆ ಈ ಥರ ರಾಜಕೀಯವಾಗಿ ಈ ಥರ ಕೊಡ್ತಾ ಇದ್ದಾರೆ, ಅವರೇ ಮತ್ತೆ ಸೊಸೈಟಿ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ದಕ್ಕೆ ಅಲ್ಲಿ ಇವಾಗ ಸ್ಟಾಪ್ ಮಾಡಿಬಿಟ್ಟು ನಿನ್ನೆ ಇಲ್ಲಿಗೆಲ್ಲ ಶಿಫ್ಟ್ ಮಾಡಿ ಬೆಳಗ್ಗೆಯಿಂದ ಇಲ್ಲಿ ಕೊಡ್ತಾ ಇದ್ದಾರೆ. ಬಟ್ ಜನಗಳಿಗೆ ಯಾವುದೇ ಥರ ಮಾಹಿತಿ ಇಲ್ಲ. ದ್ಯಾವಲಪಲ್ಲಿಯಲ್ಲಿ ಕೊಡ್ತಾ ಇದ್ದಾರೆ ಅಂತ ಯಾವುದೇ ಥರ ಮಾಹಿತಿ ಇಲ್ಲ. ದಿಂಬಾಲಿಂದ 5 ಕಿಲೋಮೀಟರ್ ಆಗುತ್ತೆ, ನಾರ್ಮಾಗಪಲ್ಲಿಂದ 8 ಕಿಲೋಮೀಟರ್ ಆಗುತ್ತೆ. ಹೆಂಗ್ ಬಂದು ಇಲ್ಲಿ ತಗೊಂಡು ಹೋಗ್ಬೇಕು ಗೊತ್ತಾಗ್ತಾ ಇಲ್ಲ. ಬಟ್ ಯಾರಿಗೂ ಮಾಹಿತಿ ಇಲ್ಲ. 3 ದಿವಸ ಮಾತ್ರ ಕೊಡ್ತಾರಂತೆ, 30ನೇ ತಾರೀಕು ಲಾಸ್ಟ್ ಅಂತೆ, ಬರೀ 3 ದಿವಸ ಕೊಡ್ತಾ ಇರೋದು. ನೋಡಿ, ಇದರಲ್ಲಿ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿದು ಇದರಲ್ಲಿ ಶಾಮೀಲಿದೆ. ಯಾಕೆ ಅಂದರೆ ಅವರು ಅವತ್ತು ಖುದ್ದಾಗಿ ನಾವು ಇಟ್ಕೊಟ್ಟಿದ್ದೀವಿ, ಅವರೇ ಫುಡ್ ಆಫೀಸರು ಸಿರ್ಸಾರ್ ಎಲ್ಲ ಒಪ್ಕೊಂಡಿದ್ದಾರೆ, ಇದು ನಮ್ಮದೇ ಮಾಲು ಅಂತೆಲ್ಲ ಒಪ್ಕೊಂಡು ಅವತ್ತು ಪೊಲೀಸ್ ಸ್ಟೇಷನ್ ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ಬಟ್ ಆದ್ರೂ ಅವ್ರಿಗೆ ಮತ್ತೆ ಅಲರ್ಟ್ ಮಾಡಿದ್ದಾರೆ. ಇದರಲ್ಲಿ ಫುಡ್ ಆಫೀಸರ್ದು, ಸಿರ್ಸ್ದಾರ್ದು, DD madam ಅವ್ರದ್ದು ಕೈವಾಡ ಇದೆ. ಬೋರ್ಡ್ ಆಫ್ ಕಂಡಕ್ಟ್ 16ನೇ ತಾರೀಕು ಆದರೆ 22ನೇ ತಾರೀಕು ಏಕಾಏಕಿ ಅವ್ರಿಗೆ ಹೆಂಗೆ ಅಲರ್ಟ್ ಮಾಡಿದ್ರು. ಮತ್ತೆ ಇವಾಗ ನಾವು ಇದಕ್ಕೆ ಕೊಟ್ಟಿದ್ದಕ್ಕೆ ಚುನಾವಣಾ ಆಯುಕ್ತಕ್ಕೆ ನಾವು ದೂರು ದಾಖಲೆ ಮಾಡಿದ್ದಕ್ಕೆ ಮತ್ತೆ ಇಮಿಡಿಯೇಟ್ ಆಗಿ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಇದರಲ್ಲಿ ಪ್ರತಿಯೊಬ್ಬ ಅಫಿಷಿಯಲ್ದು ಕೈವಾಡ ಇದೆ. ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಇದರಲ್ಲಿ ರಾಜಕೀಯ ಮಾಡಬೇಕು ಅನ್ಕೊಂಡಿರೋರು ಏನು ಮಾಡಬೇಕು, ಅವರ ಡ್ಯೂಟಿಗೆ ರಾಜೀನಾಮೆ ಮಾಡಿ ರಾಜಕೀಯ ಮಾಡ್ಕೊಳ್ಳಿ. ಗೌರ್ಮೆಂಟ್ ಅಫಿಷಿಯಲ್ ಆಗಿದ್ಕೊಂಡು ಒಂದು ಪಕ್ಷ ಪರವಾಗಿ ಈ ಥರ ಮಾಡೋದು ತುಂಬಾ ತಪ್ಪಿದು. ಇವಾಗ ಅನಾಮತ್ತಾಗಿ ಅದು ಸೊಸೈಟಿನ ಕ್ಯಾನ್ಸಲ್ ಮಾಡಬೇಕಾಗಿರೋ ಸೊಸೈಟಿಗೆ ಮತ್ತೆ ಅದೇ ಶ್ರೀನಿವಾಸ ರೆಡ್ಡಿ ಅವ್ರಿಗೆ ಹೆಂಗ್ ಕೊಟ್ಟರು? ಅದೇ ಶ್ರೀನಿವಾಸ ರೆಡ್ಡಿ 2 ದಿನ ಅಲ್ಲಿ ಹಾಕಿದ್ದಾರೆ. ಇವಾಗ ಮೂರನೇ ದಿವಸ ಇಲ್ಲಿ ನೋಡಿ, ಇವರು ಅಲ್ಲಿ ತಮ್ಮ ಕೊಟ್ಟಿದ್ದಾರೆ, ಇವತ್ತು ಇಲ್ಲಿ ಬಂದು ಅಕ್ಕಿ ತಗೋಬೇಕಂತೆ. ಅಲ್ಲಿ ತಮ್ಮ ಕೊಟ್ಟಿದ್ದು ಇಲ್ಲಿ ಬಂದು ಅಕ್ಕಿ ತಗೋಬೇಕಂತೆ. ಈ ತರ ಮಾಡ್ತಾ ಇದ್ದಾರೆ.
ಸರ್, ನಾನು ಸೈಯದ್ ನಯಾಸ್ ಪಾಷ ಅಂತ, ದೇವಲಪಲ್ಲಿ ನ್ಯಾಯಬೆಲೆ ಅಂಗಡಿ ಮಾಲೀಕ ನಾನು. ನಿನ್ನೆ ನಮಗೆ ಆದೇಶ ಕೊಟ್ಟರು. ಸಾಂಪಲ್ ಇದು 43 ಕ್ವಿಂಟಾಲ್ 40 kg ನಮಗೆ ಸ್ಟಾಕ್ ಕೊಟ್ಟಿದ್ದಾರೆ. ಅಲ್ಲಿದ್ದಿದ್ದು CB ಅಷ್ಟೇ, ಉಳಿಕೆ CB. Total ಅಲ್ಲಿರೋದು 643 ಕಾರ್ಡು. ಅಲ್ಲಿ 2 ದಿವಸ ಕೊಟ್ಟಿದ್ದಾರೆ. 2 ದಿವಸ ಆದಮೇಲೆ ನಮಗೆ ಅಲ್ಲಿ CB ಇದ್ದಿದ್ದು 43 ಕ್ವಿಂಟಾಲ್ 40 kg. ನಿನ್ನೆ ನನಗೆ ಫುಡ್ ಇನ್ಸ್ಪೆಕ್ಟ್ರು ನನಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ ಸ್ಟಾಕ್.
ಯಾಕೆ ನಿಮ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ?
ಅದೇ ಅಲ್ಲಿ ಪ್ರಾಬ್ಲಮ್ ಆಗಿದೆ. ಪರ್ಯಾಯ ವ್ಯವಸ್ಥೆ ತಾತ್ಕಾಲಿಕ ಟೆಂಪರರಿ, ಸದ್ಯಕ್ಕೆ ಈ ತಿಂಗಳು ಹಾಕಿ.
ಅಂದರೆ ತಾವು ಈಗ ತಮ್ಮ ಲಾಗಿನಲ್ಲೇ ಕೊಡ್ತಾ ಇದ್ದೀರಾ, ಅವ್ರ ಲಾಗಿನ್?
ಹಾಂ, ಇಲ್ಲ ಇಲ್ಲ, ಅವ್ರ ಲಾಗಿನ್.
ಯಾರ ಲಾಗಿನಲ್ಲಿ?
ಅವ್ರದ್ದು ಸಾಂಪಲ್ಲಿ ಲಾಗಿನ್. ಸಾಂಪಲ್ಲಿ ಲಾಗಿನ್ ಅಂದರೆ ನಮಗೆ DD ಅವರು ಅಲ್ಲಿ ಲಾಗಿನ್ ಕೊಟ್ಟರು ಕೋಲಾರಲ್ಲಿ.
ಈಗ ಅದಕ್ಕೆಲ್ಲ ತಂಬೆಲ್ಲ ಕೊಡುವಂಥವ್ರು ಯಾರು?
ನಾನೇ, ನಾನು ಮಾಲೀಕ.
ಬಟ್ಟು ನಿಮ್ಮ ಲಾಗಿನಲ್ಲಿ ಈಗ
ನಮ್ಮ ಲಾಗಿನಲ್ಲಿಲ್ಲ. ಸಾಂಪಲ್ಲಿ ಸ್ಟಾಕ್, ಸಾಂಪಲ್ಲಿ ಲಾಗಿನ್, ಸಾಂಪಲ್ಲಿ ಸ್ಟಾಕು.
ಯಾರ ಹೆಸರು ಸರ್ ಸಾಂಪಲ್ಲಿ?
ನಾನು ಕೋಲಾರ DD ಆಫೀಸ್ಗೆ ಹೋಗಿ, ಉಪನಿರ್ದೇಶಕ ಕಚೇರಿಗೆ ಹೋಗಿ ಅಲ್ಲಿ ಲಾಗಿನ್ ಕೊಟ್ಟು ನನಗೆ ಲಾಗಿನ್ ಕೊಟ್ಟಿದ್ದಾರೆ ಮೇಡಮ್.
ಅಲ್ಲಿ ಸಾಂಪಲ್ಲಿ ಅವರು ಯಾರು?
ಅಲ್ಲಿ ಶ್ರೀನಿವಾಸ ರೆಡ್ಡಿ ಅಂತ.
ಅವ್ರ ಲಾಗಿನ್?
ಹಾಂ, ಅವ್ರದ್ದೇ ಸ್ಟಾಕು. ನನಗೆ ಲಾಗಿನ್ ಕೊಟ್ಟರು ನಿನ್ನೆ ಉಪನಿರ್ದೇಶಕರು.
ನಿಮಗೆ ಆದೇಶ ಮಾಡಿ ನಿಮ್ಗೆ ಇರೋ.
ನಮ್ಮ ಆದೇಶ ಮಾಡಿ ಕೋಲಾರ ಕರೆಸಿ, ಕೋಲಾರ DD madam ಅವರು ನಮಗೆ ಲಾಗಿನ್ ಕೊಟ್ಟರು.